ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸನ್ನ್ಯಾಸಯೋಗ, ಶ್ಲೋಕ 5. ಶ್ರೀ ಭಗವಾನುವಾಚ ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ತ ಪರಂತಪ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಪರಂತಪ, ಹೇ ಪರಂತಪ, ಅರ್ಜುನ ಅರ್ಜುನನೇ, ಮೇ ನನ್ನ, ಚ ಮತ್ತು, ತವ ನಿನ್ನ, ಬಹೂನಿ ಅನೇಕ, ಜನ್ಮಾನಿ ಜನ್ಮಗಳು, ವ್ಯತೀತಾನಿ ಆಗಿ ಹೋಗಿವೆ, ತಾನಿ ಆ, ಸರ್ವಾಣಿ ಎಲ್ಲವೂ, ತ್ವಂ ನಿನಗೆ, ನಾವೆತ್ತ ಅರಿವಿಲ್ಲ, ಅಹಂ ನಾನು, ವೇದ ಅರಿತಿರುವೆ. ಈ ಶ್ಲೋಕದ ಅರ್ಥ ಹೇಗಿದೆ. ಹೇ ಪರಂತಪ ಅರ್ಜುನನೇ, ನನ್ನ ಮತ್ತು ನಿನ್ನ ಅನೇಕ ಜನ್ಮಗಳು ಆಗಿ ಹೋಗಿವೆ. ಆ ಎಲ್ಲವೂ ನಿನಗೆ ಅರಿವಿಲ್ಲ, ನಾನು ಅರಿತಿರುವೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಹಿಂದೂ ಧರ್ಮದಲ್ಲಿ ಗುರುಗಳು ಅಮಿತವಾದ ತಾಳ್ಮೆ ಹಾಗೂ ಕರುಣೆಯನ್ನು ಪ್ರದರ್ಶಿಸುತ್ತಾರೆ. ವಿದ್ಯಾರ್ಥಿಗಳ ಎಲ್ಲ ಅನುಮಾನಗಳನ್ನು ನಿವಾರಿಸಲು ಅವರು ಸದಾ ಸಿದ್ಧರಿರುತ್ತಾರೆ. ಇಲ್ಲಿ ಗುರುಸ್ಥಾನದಲ್ಲಿರುವ ಕೃಷ್ಣನು ತನ್ನ ನಿಜ ಸ್ವರೂಪವೆಂತಹದು ಎಂಬುದನ್ನು ತೋರಿಸಿ, ಸೃಷ್ಟಿಯ ಆದಿಯಲ್ಲಿ ತಾನೇ ಸೂರ್ಯದೇವನಿಗೆ ಈ ಬ್ರಹ್ಮವಿದ್ಯೆಯನ್ನು ಉಪದೇಶಿಸಿದು ಎಂಬುದನ್ನು ವಿವರಿಸಲು ಪ್ರಯತ್ನಿಸುತ್ತಿರುವುದನ್ನು ನಾವು ಕಾಣುತ್ತೇವೆ. ಪುರಾಣದಲ್ಲಿ ಬರುವ ಅವತಾರದ ವಿಷಯವಾಗಿ ಚರ್ಚಿಸುವುದನ್ನು ಈ ಅಧ್ಯಾಯದಲ್ಲಿ ನಾವು ಕಾಣಬಹುದು. ಅನೇಕ ಪಾಶ್ಚಾತ್ಯರಿಗೆ ಹಿಂದೂ ತತ್ವಶಾಸ್ತ್ರದ ಈ ಭಾಗವು ಅತ್ಯಂತ ಗೊಂದಲದ್ದಾಗಿರುತ್ತದೆ. ಅನೇಕರು ಈ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದರೆ ಮ್ಯಾಕ್ಸ್ ಮುಲ್ಲರ್ ಅಂತೂ ಬಹಳ ಉಗ್ರವಾಗಿ ಇದನ್ನು ಟೀಕಿಸಿದ್ದಾರೆ. ಆದರೆ ವೇದಾಂತದ ನಿಲುವಿನಿಂದ ಇದನ್ನು ನೋಡುವುದಾದರೆ ಇದನ್ನು ಅರಿಯುವುದೇನೋ ಕಷ್ಟವಾಗಲಾರದು. ಇಲ್ಲಿ ಕೃಷ್ಣನು ಹೇಗೆ ತಾನು ಮಾಯಾವಿಯಾಗಿ ಮಾನವ ರೂಪಧರಿಸಿ ಮರ್ತ್ಯರ ನಡುವೆ ಜೀವಿಸಿಕೊಂಡಿದ್ದು ಯಾವಾಗಲೂ ತನ್ನ ನಿಜ ಸ್ವರೂಪದಲ್ಲೇ ಇರುತ್ತೇನೆ ಎಂಬುದನ್ನು ವಿವರಿಸುತ್ತಾನೆ. ಯಾವೊಬ್ಬ ಜೀವಿಯೂ ಆಕಸ್ಮಿಕವಾಗಿ ಈ ಜಗತ್ತಿನಲ್ಲಿ ಹುಟ್ಟುವುದಿಲ್ಲ. ಡಾರ್ವಿನ್ನನ ವಾದದ ಪ್ರಕಾರ ಕೂಡ ವಿಕಾಸದ ಪ್ರಗತಿಯ ಫಲವಾಗಿಯೇ ಪ್ರತಿ ವ್ಯಕ್ತಿಯೂ ವಿವಿಧ ಉಪಾಧಿಗಳಲ್ಲಿ ಬರುತ್ತಾನೆ. ಪ್ರತಿಯೊಂದು ಜೀವವೂ ದೀರ್ಘಯಾತ್ರೆಯ ಮೂಲಕವಾಗಿ ಬಂದಿದೆ. ಅದು ವಿವಿಧ ರೂಪಗಳನ್ನು ಧರಿಸಿ ಇದೀಗ ಅದು ಒಂದು ನಿರ್ದಿಷ್ಟ ನಿಲ್ದಾಣವನ್ನು ಸೇರಿದೆ. ಪ್ರತಿಯೊಂದು ಜೀವವೂ ಒಂದೊಂದು ಶರೀರದಲ್ಲಿ ಪ್ರಕಟಗೊಂಡಾಗ ಅದು ತನ್ನ ಹಿಂದಿನದನ್ನು ಸಂಪೂರ್ಣವಾಗಿ ಮರೆತು ಅದರ ನಿರ್ದಿಷ್ಟ ಕಂಪನ್ನು ಎಂದರೆ ವಾಸನೆ ಮಾತ್ರ ತೆಗೆದುಕೊಂಡು ಬರುತ್ತದೆ. ಆದರೆ ಕೃಷ್ಣನು ಸರ್ವಜ್ಞನಾದುದರಿಂದ ತನ್ನ ಜನ್ಮಗಳನ್ನು ತಿಳಿದಿದ್ದ. ಅರ್ಜುನನು ಸಾಮಾನ್ಯ ಮನುಷ್ಯನಾದುದರಿಂದ ತನ್ನ ಹಿಂದಿನ ಜನ್ಮಗಳನ್ನು ಮರೆತಿದ್ದ. ಆದ್ದರಿಂದಲೇ ಕೃಷ್ಣನು ಇಲ್ಲಿ ಹೇಳುವುದು, ನಾನು ಎಲ್ಲ ಜನ್ಮಗಳನ್ನು ಬಲ್ಲೆ, ಆದರೆ ನಿನಗೆ ಅದು ತಿಳಿಯದು ಎಂದು.